ಶೇಂಗಾ ಚಟ್ನಿ ಪುಡಿನ ಈ ಥರ ಒಂದ್ಸಲಿ ನೀವು ಟ್ರೈ ಮಾಡಲೇಬೇಕು. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಸೂಪರಾಗಿ ಕಾಣಿಸ್ತಿದೆ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ಬೇಕಾಗಿರುವ ಸಾಮಗ್ರಿಗಳು ನೋಡಿ, ಬೆಳ್ಳುಳ್ಳಿ ಎರಡು ತಗೊಂಡಿದ್ದೀನಿ, ಜೀರಿಗೆ ಒಂದು ಎರಡು ಚಮಚ, ಕರಿಬೇವು, ಹುರಿದಿರುವ ಕಡಲೆಪುರಿ ಹಾಗೂ ಶೇಂಗಾ, ಉಪ್ಪು, ಬೆಲ್ಲ, ಖಾರದ ಪುಡಿ ಇಷ್ಟು ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಶೇಂಗಾನ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಹಂಚು ಚೆನ್ನಾಗಿ ಕಾಯಿಸಿ ಆಮೇಲೆ ಕಾಳು ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ಬಿಡಬೇಕು. ನಾನಿಲ್ಲಿ ಜಾಸ್ತಿ ಶೇಂಗಾ ಅಲ್ವಾ, ಸೊ ಎರಡೆರಡು ಸಲ ಹುರ್ಕೊಳ್ತಾ ಇದ್ದೀನಿ. ಒಂದು ಕಾಲು ಕೆ ಜಿ ಶೇಂಗಾದಷ್ಟು ನಾನು ಮಾಡ್ತಾಯಿದ್ದೀನಿ. ಹಾಗೆ ಹುರಿಗಡಲೆನ ಅರ್ಧದಷ್ಟು ತೊಗೊಂಡ್ರೂ ನೀವು ಸಾಕಾಗುತ್ತೆ. ಹೀಗೆ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆ ನಮ್ಮ ಚಾನಲ್ನ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ ಒಂದು ಬ್ಯಾಚ್ ಆಯಿತು, ಎರಡನೇ ಬ್ಯಾಚ್ ಕೂಡ ನಾನು ಇವಾಗ ಹಾಕಿ ಕಾಳನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹೀಗೆ ಒಂದೇ ಸಲಿಗೆ ಜಾಸ್ತಿ ಕಾಳು ಹಾಕೋದ್ರಿಂದ ಚೆನ್ನಾಗಿ ಹುರಿಯೋಕ್ಕಾಗಲ್ಲ, ಅದಕ್ಕೆ ಇದು ಸ್ವಲ್ಪ ಸ್ವಲ್ಪ ಹಾಕಿ ಹುರಿದಿಟ್ಕೊಳ್ಬೇಕು. ಅದೇ ರೀತಿ ಕಡಲೆಪುರಿನೂ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಮಾತ್ರ ಬಿಸಿ ಆಗೋ ಥರ ಇದು ಮಾಡ್ಕೊಬೇಕು, ರೋಸ್ಟ್ ಆಗೋ ಥರ ಜಾಸ್ತಿ ಹುರಿಬಾರ್ದು, ಟೇಸ್ಟ್ ಬರೋದಿಲ್ಲ. ಇಷ್ಟೆಲ್ಲ ಆಯಿತು. ಇವಾಗ ಇಲ್ಲಿ ನೋಡ್ತಿರ್ಬೋದು ಬೆಳ್ಳುಳ್ಳಿ ಹೆಸಳನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಉಪ್ಪು ಒಂದೆರಡು ಟೇಬಲ್ ಸ್ಪೂನು, ಖಾರದ ಪುಡಿ ಒಂದು ಮೂರು ಟೇಬಲ್ ಸ್ಪೂನು, ಬೆಲ್ಲ ಒಂದು ಅರ್ಧ ಬೌಲು, ಜೀರಿಗೆ ಎರಡು ಟೇಬಲ್ ಸ್ಪೂನು, ಕರಿಬೇವು, ಹಾಗೆ ಇಷ್ಟೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಂದು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹುರಿದಿರೋ ಕಾಳನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು, ಆಮೇಲೆ ಹಾಕ್ಕೊಳ್ಬೇಕು. ಇವಾಗ ಅದೆಲ್ಲ ಆರಿದೆ, ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಚಟ್ನಿ. ನೀವು ಇದನ್ನು ದೋಸೆಗೆ, ಮಸಾಲೆ ದೋಸೆ ಮಾಡ್ತಿರಲ್ಲ, ಅದ್ರ ಮೇಲ್ಗಡೆ ಕೂಡ ಹಿಂಗೆ ಉದುರ್ಸ್ಕೋಬೋದು, ಮಧ್ಯೆ ಪಲ್ಯ ಹಾಕ್ಬೋದು. ಹಾಗೆ ಚಪಾತಿ, ರೊಟ್ಟಿ, ಉಪ್ಪಿಟ್ಟು ಮಾಡಿದಾಗ ಎಲ್ಲದಕ್ಕೂ ಸೈಡ್ಗೆ ಹಾಕ್ಕೊಂಡು ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಸ್ಟ್ ಟ್ರೈ ಮಾಡಲೇಬೇಕು ನೀವು, ಅಷ್ಟು ಚೆನ್ನಾಗಿದೆ ಇದು ಚಟ್ನಿ. ಇವಾಗ ನೋಡಿ ಕರಿಬೇವು ಮತ್ತು ಜೀರಿಗೆ ಬೆಳ್ಳುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟಾಯಿತು. ಇವಾಗ ಇದನ್ನು ಫೈನಾಗಿ ನೀವು ರುಬ್ಕೊಳ್ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಘಮಕ್ಕೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇಷ್ಟೇ ಕಣ್ರಿ, ತುಂಬ ಸುಲಭವಾಗಿ ಟೇಸ್ಟಿಯಾಗಿರುವಂಥ ಶೇಂಗಾ ಚಟ್ನಿ ಮಾಡಬಹುದು. ಮತ್ತು ಯಾಕೆ ತಡ, ದಯವಿಟ್ಟು ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.